Welcome to my Chanel Wings of Freedom one hundred forty-three. Like, share, comment, and subscribe to my channel.
Hi guys, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಒನ್ ಡೇ ಟ್ರಿಪ್ ಥರ ಒಂದು ಬ್ಯೂಟಿಫುಲ್ ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮೆಲ್ಲರನ್ನೂ ಕೂಡ. ಸೊ ಇವಾಗ ಇವಾಗ ಇನ್ಸ್ಟಾಗ್ರಾಮಲ್ಲಿ ತುಂಬ ಟ್ರೆಂಡ್ ಆಗ್ತಾ ಇರುವಂತಹ ದೇವಸ್ಥಾನ ಅಂತಲೇ ಹೇಳ್ಬೋದು. ಸೊ ಬ್ಯಾಂಗ್ಳೂರಿಂದ ಸಿಕ್ಸ್ಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಈ ಒಂದು ಪ್ಲೇಸ್ಗೆ. ಇಷ್ಟಕ್ಕೂ ಆ ಪ್ಲೇಸ್ ಯಾವುದು ಅಂತ ನೀವು ಗೆಸ್ ಮಾಡಿದ್ರಾ? ಸೊ ಎಸ್, ನಾನೇ ಹೇಳ್ತೀನಿ. ರಾಮನಗರ ಡಿಸ್ಟಿಕ್ ಕನಕಪುರ ತಾಲೂಕು ಹತ್ರ ಬರುವಂತಹ ಉದಾರಹಳ್ಳಿ ಅನ್ನೋ ಒಂದು ಊರಲ್ಲಿ ಈ ಬೆಟ್ಟ ಕಂಡು ಬರುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಮೇನ್ ಎಂಟ್ರೆನ್ಸ್ ಅಂತಲೇ ಹೇಳ್ಬೋದು. Finally one and half hour ಆದಮೇಲೆ ನಾವು ರೀಚ್ ಆದ್ವಿ. ಸೊ ಮಳೆ ಕೂಡ ಸ್ವಲ್ಪ ಲೈಟಾಗಿ ಬರ್ತಿತ್ತು, ಆದರೂ ಕೂಡ ನಾವು ಬೆಟ್ಟಕ್ಕೆ ರೀಚ್ ಆದಮೇಲೆ ಮಳೆ ಎಲ್ಲ ಸ್ಟಾಪ್ ಆಯಿತು ಅಂತಲೇ ಹೇಳ್ಬೋದು. ನೀವು ಸುತ್ತಮುತ್ತ ನೋಡ್ಬೋದು ಎಷ್ಟೊಂದು ಬ್ಯೂಟಿಫುಲ್ ಆಗಿರುವಂತಹ ವೆದರ್ ಇದೆ ಅಂತ ಹೇಳಿಬಿಟ್ಟು ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಈ ಪ್ಲೇಸು. ಈ ಒಂದು ಬೆಟ್ಟದ ಹೆಸರು ನಾನು ಹೇಳಲೇ ಇಲ್ಲ ಅಲ್ವಾ? ಸೊ ಎಸ್, ಉದಾರಹಳ್ಳಿಯಲ್ಲಿ ಬರುವಂತಹ ಈ ಬೆಟ್ಟದ ಹೆಸರು ಬೆಟ್ಟದ ಶ್ರೀ ಸಿದ್ದಪ್ಪಾಜಿ ಸಿದ್ದೇಶ್ವರ ಬೆಟ್ಟ ಅಂತ ಹೇಳಿಬಿಟ್ಟು ನೀವು ಗೂಗಲಲ್ಲಿ ಎಲ್ಲಿ ಬೇಕಾದರೂ ಸರ್ಚ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿರುವಂತಹ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಒಂದು ಟೂ ಕಿಲೋಮೀಟರ್ಸ್ ಅಷ್ಟು ಹೈಟು ಹೋಗಬೇಕು ಬೆಟ್ಟದ ಮೇಲಕ್ಕೆ. ಸೊ ಟೂ ವೀಲರ್ ಫೋರ್ ವೀಲರಲ್ಲಿ ಕೂಡ ಹೋಗ್ಬೋದು. ಇವಾಗ ರೋಡ್ ಆಲ್ಮೋಸ್ಟ್ ಕನ್ಸ್ಟ್ರಕ್ಷನ್ ಆಗಿದೆ, ಇನ್ನು ಸ್ವಲ್ಪ ಇದೆ ಕೆಳಗಡೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಪರವಾಗಿಲ್ಲ, ಆರಾಮಾಗಿ ಬರ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಾವು ಒನ್ ಆ್ಯಂಡ್ ಹಾಫ್ ಅವರ್ ಆದಮೇಲೆ ರೀಚ್ ಆದ್ವಲ್ವ. ಸೊ ಬೆಟ್ಟದ ಮೇಲೆ ಈ ರೀತಿ ಪ್ರಶಾಂತವಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ವಾಟರ್ ಟ್ಯಾಂಕ್ ಇದೆಯಲ್ವಾ, ಇಲ್ಲಿ ಎಲ್ಲರೂ ಸ್ಲಿಪ್ಪರ್ ಬಿಟ್ಟು ಹೋಗಿದ್ರು. ಆಲ್ಮೋಸ್ಟ್ ನಾವು ವೀಕ್ ಡೇಸಲ್ಲಿ ಹೋಗಿರೋದ್ರಿಂದ ಜನ ತುಂಬ ಕಮ್ಮಿ ಇದ್ದರು ಅಂತಲೇ ಹೇಳ್ಬೋದು. ವೀಕೆಂಡ್ಸಲ್ಲಿ ತುಂಬ ಜನ ಬರ್ತಾರೆ ಅಂತ ನಾನು ಕೇಳಿದ್ದೆ. ಸೊ ಇವಾಗ ಇವಾಗ ಫೇಮಸ್ ಆಗ್ತಾ ಇರೋದ್ರಿಂದ ಎಲ್ಲರೂ ಕೂಡ ವಿಸಿಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಗಿರುವಂತಹ ಪ್ಲೇಸು. ಎಲ್ಲೇ ಆಗಲಿ ಹೋಗಬೇಕು ಅಂದ್ಕೊಂಡ್ರೆ ದೇವರು ಆದಷ್ಟು ಬೇಗ ನಾನು ಅಂದ್ಕೊಂಡಿದ್ದನ್ನು ನೆರವೇರಿಸ್ತಾರೆ ಅಂತಲೇ ಹೇಳ್ಬೋದು ಗೈಸ್, ನಿಜವಾಗ್ಲೂ. ಅದಕ್ಕೆ ದೇವ್ರನ್ನ ನಂಬಬೇಕು ಅಂತ ನಾನೇ ನನಗಿಷ್ಟ ದೇವರಂದರೆ. ಸೊ ಪರ್ಸ್ನಲಾಗಿ
ಇಲ್ಲಿ ನಿಂತ್ಕೊ ಇಲ್ಲಿ.
ನಾವೇನು ಅಂದ್ಕೊಂಡ್ರು ಕೂಡ ಅದು ಬೇಗ ಆಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಹಸ್ಬೆಂಡು ಯಾವ ರೀತಿ ವೀಡಿಯೋ ಮಾಡ್ತಾರೆ ಅಂತ ಹೇಳಿ ನಿಮಗೆಲ್ಲ ಬಿಹೈಂಡ್ the scenes ಗೊತ್ತಾಗ್ತಾ ಇರುತ್ತೆ ಅನಿಸುತ್ತೆ. ಇಲ್ಲಿ ನಿಂತ್ಕೊ ಚೆನ್ನಾಗಿ ಬರುತ್ತೆ, ಇಲ್ಲಿ ನಿಂತ್ಕೊ ಅಂತ ಹೇಳಿ ವಿಡಿಯೋ ಮಾಡ್ತಾ ಇರ್ತಾರೆ, ಫೋಟೋಸ್ ಕ್ಲಿಕ್ ಮಾಡ್ತಾ ಇರ್ತಾರೆ.
ಮಾಡ್ತಾ ಇದ್ದೀನಮ್ಮ.
ಸೊ ಇಲ್ಲಿ ನೀವು ಎಂಟ್ರೆನ್ಸ್ ನೋಡ್ಬೋದು, ಈ ರೀತಿ ಇದೆ. ಫಸ್ಟು ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ.
ತಿರ್ಕೋ ಇಲ್ಲಿ.
ಸೊ ಈ ರೀತಿ ಇದೆ ಮೇನ್ ಎಂಟ್ರೆನ್ಸು.
ಹಾಂ, ಅಲ್ಲಿ
ಸೊ ಅದಾದಮೇಲೆ ಒಳಗೆ ಒಳಗಡೆ ಹೋಗ್ತಾ ಹೋಗ್ತಾ ಈ ರೀತಿ ಒಂದು ಬ್ಯೂಟಿಫುಲ್ ಆಗಿರುವಂತಹ ವರಂಡ ಇದೆ. ಫಸ್ಟ್ ನಾವು ಆ ಟೆಂಪಲ್ನಾದರೆ ಒಂದು ರೌಂಡ್ ಹಾಕಿದ್ವಿ.
ಯಾವ ದೇವ್ರೈತೆ ನೋಡು.
ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ವಾ ಒಂದು ಪುಟಾಣಿ ದೇವಸ್ಥಾನ, ಇದು ಮೂಲ ದೇವರು ಅಂತ ಹೇಳಿ ಸಿದ್ದಪ್ಪಾಜಿ ದೇವರು ಇಲ್ಲಿ ತಪಸ್ಸನ್ನು ಮಾಡಿರುವಂತಹ ಜಾಗ ಅಂತ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿದೆ ಗೈಸ್, ಮಸ್ಟ್ ವಿಸಿಟೆಡ್ ಪ್ಲೇಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಸಿಕ್ಸ್ಟಿ ಫೈವ್ ಕಿಲೋಮೀಟರ್ಸ್ ಅಷ್ಟೇ ಅಲ್ವಾ ಇರೋದು, ಒನ್ ಆ್ಯಂಡ್ ಹಾಫ್ ಅವರ್ ಒಳಗಡೆನೇ ನಾವು ರೀಚ್ ಆಗ್ಬೋದು. ವೆದರ್ ನೀವು ನೋಡ್ತಾ ಇರ್ಬೋದು, ಬರೀ ಬೆಟ್ಟ ಬಿಟ್ಟರೆ ಆಕಾಶ ಇನ್ನೇನು ಕಾಣಿಸೋದಿಲ್ಲ. ಅಷ್ಟು ಹೈಟಲ್ಲಿ ಅಷ್ಟೊಂದು ಚೆನ್ನಾಗಿದೆ ದೇವಸ್ಥಾನ. ನೀವೆಲ್ಲರೂ ಮಸ್ಟ್ ವಿಸಿಟ್ ಅಂತಲೇ ಹೇಳ್ತೀನಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗಂತೂ. ಆಮೇಲೆ ಒಂದು ರೌಂಡ್ ಹಾಕಿದ್ದಾದಮೇಲೆ ದೇವ್ರನ್ನ ನೋಡಿದ್ವಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು. ಆಮೇಲೆ ಎಲ್ಲರೂ ಆರಾಮಾಗಿ ಕೂತಿದ್ರು ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಟೈಮ್ ಅಷ್ಟೊಂದು ಜನ ಇರಲಿಲ್ಲ ಇಲ್ಲಿ ಇವತ್ತು. ನಾನು ವೀಡಿಯೋಸಲ್ಲೆಲ್ಲ ನೋಡಿದಾಗ ತುಂಬ ಜನನೇ ಇದ್ದರು ಅಂತಲೇ ಹೇಳ್ಬೋದು. ಈಗ ದರ್ಶನ ಎಲ್ಲ ಆದಮೇಲೆ ಫೈನಲಿ ಮತ್ತು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿ ಈ ಪ್ಲೇಸ್ಗೆ ಬರಲೇಬೇಕಂತ ಬಂದಿರುವಂಥ ಒಂದು ಸ್ಪಾಟ್ ಅಂದರೆ ಇದೇನೆ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ ವೀಡಿಯೋದಲ್ಲಿ, ಸೊ ಈ ಪ್ಲೇಸು ಸೊ ನನಗೆ ತುಂಬ ಇಷ್ಟ ಆಯಿತು. ಯಾವ ರೀತಿ ಇದೆ ಅಂತಂದರೆ ಆಕಾಶ ಬಿಟ್ಟರೆ ಇಲ್ಲಿರುವಂತಹ ಲಿಂಗ ದೇವರು, ಅದು ಬಿಟ್ಟರೆ ಇನ್ಯಾರೂ ಇಲ್ಲ, ಏನೂ ಕಾಣಿಸೋದು ಇಲ್ಲ, ಅಷ್ಟು ಚೆನ್ನಾಗಿದೆ. ಬೆಟ್ಟದ ಮೇಲೆ ಇರೋದ್ರಿಂದ ಬರೀ ಆಕಾಶಕ್ಕೆ ತಾಕಿರುವಂತಹ ಆ ರೀತಿ ನನಗೆ ಅನ್ನಿಸ್ತಾ ಇತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಲಿಂಗ ಎಷ್ಟು ಬ್ಯೂಟಿಫುಲ್ಲಾಗಿ ಡಿಸೈನ್ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು. ಈ ಲಿಂಗಗಳ ಮಧ್ಯದಲ್ಲಿ ಒಂದು ದೊಡ್ಡ ಲಿಂಗ ಇದೆ. ಲಿಂಗ ಅಂದರೆ ಈಶ್ವರ, ಈಶ್ವರ ಹಿಂದೆ ಯಾವಾಗಲೂ ನಾಗರಾವು ಇರುತ್ತಲ್ವ. ಸೊ ಐದು ತಲೆಗಳ ನಾಗರಹಾವಿಯ ಬಾಯಿಂದ ನೀರು ಬರ್ತಾ ಇರುತ್ತೆ, ಶಿವನ ಲಿಂಗದ ಮೇಲೆ ಬೀಳ್ತಾ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನಂದಿ ಕೂಡ ಇದೆ, ನಂದಿ ದೇವರು ಕೂಡ ಇಲ್ಲಿ ನೋಡ್ತಾ ಇರ್ಬೋದು. ಫ್ಲವರ್ಸು ಎಲ್ಲ ಆಲ್ಮೋಸ್ಟ್ ಇವಾಗ ಇವಾಗ ಡೆವಲಪ್ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ನನಗೆ ಪರ್ಸ್ನಲಿ ಪರ್ಸ್ನಲಿ ತುಂಬ ಇಷ್ಟ ಆಯಿತು.
ನಾವು ಇವತ್ತು ಎಲ್ಲಿದ್ದೀವಿ ಗೊತ್ತಾ?
ನಾವು ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಅವರ್ಸ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಬರೋಕ್ಕೆ ಮನಸ್ಸೇ ಇರಲಿಲ್ಲ, ಬಟ್ ಆಲ್ಮೋಸ್ಟ್ ನಾವು ಬರಲೇಬೇಕಲ್ವ ಮನೆಗೆ. ಸೊ ಈವ್ನಿಂಗ್ ಆಗೋವರೆಗೂ ಅಲ್ಲೇ ಇದ್ದು ಆಮೇಲೆ ಮನೆಗೆ ಬಂದ್ವಿ. ಅಷ್ಟಿಷ್ಟ ಆಯಿತು ನನಗೆ ಈ ಪ್ಲೇಸು. ಆ್ಯಂಡ್ ಇಲ್ಲಿ ಬರೋಕ್ಕೆ ಯಾವುದೇ ರೀತಿ ಬಸ್ ಫೆಸಿಲಿಟಿ ಇಲ್ಲ ಗೈಸ್, ಬ ನಮ್ಮ ವೇ ಓನ್ ವೆಹಿಕಲ್ಸಲ್ಲೇ ಬರಬೇಕು. ನಿಮಗೆ ಈ ಪ್ಲೇಸ್ ಎಕ್ಸಾಕ್ಟಾಗಿ ಹೇಳಬೇಕು ಅಂತಂದರೆ ಕಬ್ಬಾಳು ಟೆಂಪಲ್ ಇದೆಯಲ್ವ, ಸೊ ಅಲ್ಲಿಂದ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಇಲ್ಲಿ ದೇವ್ರನ್ನೆಲ್ಲ ಒಂದು ರೌಂಡ್ ಹಾಕ್ತಾ ಇದ್ದೀನಿ ನೋಡಿ, ನೀವು ಕೂಡ ನೋಡ್ಕೊಂಬಿಡಿ. ಸೊ ನಿಮಗೆ ಫ್ರೀ ಇದ್ದಾಗ ನೀವು ಕೂಡ ಈ ಒಂದು ಬ್ಯೂಟಿಫುಲ್ ಪ್ಲೇಸ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನಾವು ಕೂಡ ತುಂಬಾ ಫೋಟೋಸ್ ವೀಡಿಯೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಇಲ್ಲಿ ವೆದರ್ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ ಆಲ್ಮೋಸ್ಟ್ ಮಳೆ ಬರೋ ರೀತಿಯೇ ಆಗೋಗಿತ್ತು. ಅದರಿಂದ ನಾವು ಕೂಡ ಇನ್ನು ಹೊರಡೋಣ ಅಂತ ಹೇಳಿ ಸ್ಟಾರ್ಟ್ ಆಗ್ತಾ ಇದ್ವಿ. ದೇವ್ರನ್ನೆಲ್ಲರೂ ನಮಸ್ಕಾರ ಮಾಡ್ಕೊಳ್ಳಿ. ಫೈನಲಿ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನಿಮಗೆ ಈ ಬ್ಯೂಟಿಫುಲ್ ಪ್ಲೇಸ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡ್ಬೋದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then stay positive, stay live, laugh and be kind to others. ಇನ್ನೊಂದು ಬ್ಯೂಟಿಫುಲ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀವಿ. ಬಾಯ್.
Thanks for watching.